Audio Jungle.
ಊರು ಸಾಗಲಿ, ಸೇವೆಯ ಮಾಡೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ. ಗ್ರಾಮಗಳ ಉದ್ಧಾರ ನಮ್ಮ ಉದ್ದೇಶ, ಗ್ರಾಮಗಳು ಬೆಳೆಯೇ ಬೆಳೆಯುವುದು ದೇಶ. ಭ್ರಾತೃತ್ವ ಬೆಳೆಸಿ ಎಲ್ಲರಲ್ಲೂ ನಾವು ಸೇವೆಯ ಮಾಡೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ. ಒಬ್ಬರಿಗೊಬ್ಬರು ಕಲಿಸುವ ಧೋರಣೆ, ಒಬ್ಬೊಬ್ಬರೊಂದೊಂದು ಗಿಡ ಬೆಳೆಸುವ ಪ್ರೇರಣೆ, ಮಿತ ಸಂಗತಿ ಹಿತ ನುಡಿಯ ನುಡಿಯೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ. ಪರಿಸರ ಅಭಿವೃದ್ಧಿ ಮಾಡುತ್ತಾ ಸಾಗೋಣ, ಜೈವಿಕ ಅನಿಲದ ಪ್ರಚಾರಗೊಳಿಸೋಣ, ಹೊಗೆರಹಿತ ಹೊಲಗಳನ್ನು ನಿರ್ಮಾಣ ಮಾಡಿ ಸೇವೆಯ ಮಾಡೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ.
ಮಾಡಿದಾರೆ ಅಂತೇಳಿ ಅದು ತುಂಬಾ ಖುಷಿ ಸಂಗತಿ. ನೀವು ನೀವು ನಿಮ್ಮ ಕಾಲೇಜಿಗೆ ಅಲ್ಲದೆ ಸಹ ನಮ್ಮ ಗಂಗಾವತಿಗೆ ಮತ್ತು ಕೊಪ್ಪಳ ಜಿಲ್ಲೆಗೆ ಮತ್ತೆ ಯೂನಿವರ್ಸಿಟಿಗೆ ಒಳ್ಳೆ ಹೆಸರನ್ನ ನಿಮ್ಮ ಕಾಲೇಜಲ್ಲಿ ತಂದುಕೊಟ್ಟಿದ್ದಾರೆ. ಅದು ಒಂದು ಖುಷಿ ಸಂಗತಿ. ನಾವು ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮದಲ್ಲಿ ಒಂದು ಎರಡು ಅಂಶಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಎರಡು ಅಂಶ ಅಂತ ಹೇಳಿದ್ರೆ, ನಾವು ನಮಗೆ ಒಂದು ನಮಗೆ ಭಾರತ ಮಾತೆ, ಅದು ಭಾರತ ಮಾತೆ ಮತ್ತು ನಮ್ಮ ತಾಯಿ, ಅವ್ರು ನಮಗೆ ಎರಡು ಕಣ್ಣುಗಳಿದ್ದಾಗೆ. ನಮಗೆ ಭಾರತ ಮಾತೆ ಅಂತ ಹೇಳಿದ್ರೆ, ಈಗ ನಾವು ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ನಾವು ತುಂಬಾ ಹಲವು ಮಹನೀಯರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಲಕ್ಷಾಂತರ ಜನರು ಅದಕ್ಕೆ ಪ್ರಾಣ ಕೊಟ್ಟು ನಮ್ಗೆ ಅಷ್ಟೊಂದು ಕಷ್ಟಪಟ್ಟು ನಮ್ಮ ಸ್ವಾತಂತ್ರ್ಯವನ್ನ ತರಿಸ್ಕೊಟ್ಟಿದ್ದಾರೆ, ನಮ್ಗೆ ನಮಗೆ ತರಿಸ್ಕೊಟ್ಟಿದ್ದಾರೆ. ಅವರ ಆಶಯಗಳನ್ನ ನಾವು ಈಡೇರಿಸಿಕೊಳ್ಳೋದು ನಾವು ಇಂದಿನ ಇಂದಿನ ಜನರ ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ. ಅದು ಸಹ ಸಂವಿಧಾನದಲ್ಲೂ ಸಹ ನಮ್ಮ ನಮಗೆ ಹಕ್ಕುಗಳು ಹೇಗೆ ಕೊಟ್ಟಿದ್ದೇವೋ ಅದೇ ರೀತಿ ಆ ಕರ್ತವ್ಯಗಳನ್ನು ಕೊಟ್ಟಿದೆ. ಆ ಕರ್ತವ್ಯಗಳನ್ನ ನಾವು ನೆರವೇರಿಸಬೇಕಾಗೋದು ನಮ್ಮ ಕರ್ತವ್ಯ. ನಾವು ಈಗ ಇತ್ತೀಚೆಗೆ ಎಲ್ಲಿಂದರಲ್ಲಿ ನಾವು ತುಂಬಾ ಎಲ್ಲಿ ಎಲ್ಲಿ ನೋಡಿದ್ರು ಕಸವನ್ನ ನೋಡ್ತೇವೆ. ಈ ಗಂಗಾವತಿಯಲ್ಲಿ ಇರ್ಬೋದು, ಮತ್ತೆ ಕೊಪ್ಪಳ ಜಿಲ್ಲಾದ್ಯಂತ ಮತ್ತೆ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಕಡೆ ನಾವು ನಮ್ಮ ಮನೆಯಿಂದಲೇ ಸಹ ನಾವೀಗ ಬೆಳಿಗ್ಗೆ ಬ್ರಷ್ ಮಾಡ್ತೇವೆ. ಬ್ರಷ್ ಮಾಡಿ ನಾವು ಪೇಸ್ಟ್ ಅನ್ನ ಒಂದ್ ಕಡೆ ಬಿಸಾಡೋದು, ಮತ್ತೆ ಬ್ರಷ್ ಅನ್ನ ಒಂದ್ ಕಡೆ ಬಿಸಾಡೋದು, ಅದ್ರ ಬದಲು ಒಂದು ನೀಟಾಗಿ ಒಂದ್ ಕಡೆ ಇಟ್ಟರೆ ನಾವು ಅಲ್ಲಿಂದ ಮನೆಯಿಂದನೇ ನಾವು ಒಂದು ಸ್ವಚ್ಛತೆಯನ್ನ ಕಾಪಾಡ್ಕೊಂಡು ಹೋಗ್ಬೋದು. ಮನೆಯಲ್ಲಿ ಕಸ ಇದ್ದಾಗ ನಾವು ಮನೆ ರೋಡಿಗೆ ತಂದು ಹಾಕೋದು, ಅದನ್ನು ಸರಿಯಾಗಿ ವಿಲೇವಾರಿ ಮಾಡ್ದಾಗಿರೋದು. ಆ ರೀತಿ ಮಾಡಿದಾಗ ನಾವೀಗ ಪಕ್ಕದ ಮನೆಯವ್ರ ಜೊತೆನೇ ಗಲಾಟೆ ಆಗುತ್ತೆ. ಒಂದ್ ವೇಳೆ ನಾವು ಕಸ ಎಸೆದ್ರೆ ಅವ್ರ ಪಕ್ಕದ ಮನೆಯವ್ರು ಒಂದು ಗಲಾಟೆ ಮಾಡ್ತಾರೆ ನಮ್ಗೆ. ಆವಾಗಲೇ ಗಲಾಟೆ ಆದಾಗ ಮತ್ತೆ ಕಚೇರಿ, ಪೊಲೀಸ್ ಸ್ಟೇಷನ್, ಕಚೇರಿ ಪ್ರತಿಯೊಂದು ಪ್ರಾರಂಭ ಆಗುತ್ತೆ. ನಾವು ಕಸವನ್ನು ಸರಿಯಾಗಿ ವಿಲೇವಾರಿ ಮಾಡಿ ನಾವು ನಮ್ಮ ಸುತ್ತಮುತ್ತಲು ನಾವು ನಾವು ಕಸವನ್ನ ಬಿಸಾಡದೆ ಸರಿಯಾಗಿ ವಿಲೇವಾರಿ ಮಾಡ್ಕೊಂಡು ಹೋದ್ರೆ ನಮಗೆ ಯಾವುದೇ ಸಮಸ್ಯೆ ಉದ್ಭವಿಸಲ್ಲ. ಇದು ಒಂದು ನಾವು ಭಾರತ ಮಾತೆಗೆ ಸಲ್ಲಿಸುವ ಒಂದು ಕಾಣಿಕೆ ಅಂತ ಹೇಳಿ ನಾವು ಹೇಳ್ಬೋದು. ಅದಕ್ಕಾಗಿ ಅದನ್ನು ನಾವು ಒಂದು ಸ್ವಚ್ಛತೆಯನ್ನು ಒಂದು ಕಣ್ಣಿಗೆ ಅಥವಾ ಒಂದು ಭಾರತ ಮಾತೆಗೆ ನಾವು ಹೋಲಿಸ್ಬೋದು. ಆಗುತ್ತೆ.
ಆ ಸಂಸ್ಕೃತದಲ್ಲಿ ಒಂದು ಮಾತಿದೆ, ನ ಮಾತೃ ಪರದೇವತ ಅಂತೇಳಿ. ಅಂದ್ರೆ ತಾಯಿಗಿಂತ ದೊಡ್ಡ ದೇವರು ಯಾವ್ದು ಇಲ್ಲ ಅಂತೇಳಿ ಹೇಳ್ತಾರೆ ಅದರಲ್ಲಿ. ಈಗ ಇತ್ತೀಚಿನ ಮಕ್ಕಳಲ್ಲಿ ಮತ್ತು ಪ್ರತಿಯೊಂದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈಗ ಅವರು ಮಕ್ಕಳು ಅಥವಾ ಅವರನ್ನ ನೆಗ್ಲೆಕ್ಟ್ ಮಾಡೋದು, ನಿರ್ಲಕ್ಷ್ಯ ಮಾಡೋದು ತುಂಬಾ ಅತಿಯಾಗಿ ಆಗ್ತಾ ಇದೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ಕಾನೂನು ಮೂಲಕ ಅವ್ರು ಕೋರ್ಟಿಗೆ ಬರ್ಬೇಕಾಗುತ್ತೆ, ನ್ಯಾಯಾಲಯಕ್ಕೆ ಬರ್ಬೇಕಾಗುತ್ತೆ. ನ್ಯಾಯಾಲಯದಲ್ಲಿ.
ಯಾಕೆ ಇಷ್ಟಿಷ್ಟು ಅಳತೆ ಅಲ್ಲೇ ಹಾಕೊಂತ ಹೋಗ್ಬೋದು. ಆದ್ರೆ ಅದು ಇದರಲ್ಲಿ ಹಂಗಿಲ್ಲ, ಒಬ್ಬೊಬ್ಬರು ಸಾಮರ್ಥ್ಯ ಅವರವರ ಇದಕ್ಕೆ ತಕ್ಕಂಗಿರ್ತದ. ಆದ್ರೆ ಏನು ರ್ಯಾಂಕಿಂಗ್ ಇರ್ತದಲ್ಲ, ರ್ಯಾಂಕಿಂಗು ನಮ್ಮ ಜೀವನವನ್ನ ಅಳೆಯುವುದಿಲ್ಲ, ಮುಂದಿನ ಭವಿಷ್ಯವನ್ನು ನಿರ್ಧರಿಸುವುದಿಲ್ಲ. ಆದ್ರೆ ರ್ಯಾಂಕಿಂಗ್ ಬರೋದು ಒಳ್ಳೇದು. ಯಾಕಂತಂದ್ರೆ ಈಗ ಮತ್ತೆ ರ್ಯಾಂಕಿಂಗ್ ಬರಾಕತ್ತಾರ, ಮತ್ತೆ ಹಿಂದೆ ಹೋಗ್ಬೇಡ್ರಿ, ಇಷ್ಟು ದಿವಸ ಮತ್ತೆ ಚಲೋ ಚಲೋ ರಿಸಲ್ಟ್ ಐತಿ ನಾ ಬಂದು ಹೇಳೇನ ಅಂತ ಹೇಳಿ ಅದು ಆಗೋದು ಬೇಡ. ಆಗಿಲ್ಲ ಅಂತಂತಂದ್ರು ಯಾವುದು ಚಿಂತೆ ಬೇಡ, ನೀವು ಯಾವುದೇ ದರ್ಜೆಯಲ್ಲಿ ಪಾಸ್ ಆಗ್ರಿ, ಆದರೆ ಜೀವನದಲ್ಲಿ ಸೋಲ್ಬೇಡಿ. ಇದಿಷ್ಟೇ ನಾನು ಹೇಳೋದು. ಬಂದದ್ದನ್ನ ಎದುರಿಸುವಂತಹ ಧೈರ್ಯ ನಿಮ್ದಾಗ್ಬೇಕು. ಒಳ್ಳೆಯ ಶಿಕ್ಷಣ ಒಳ್ಳೆಯ ಶಿಕ್ಷಣ ಪಡಿಬೇಕಾದ್ರೆ ನೀವು ನಿರಂತರ ಪರಿಶ್ರಮ, ನಿರಂತರ ಓದುವಿಕೆ, ಅರ್ಜನೆ. ಈ ಸಂಬಂಧವಾಗಿ ಒಂದು ಸಣ್ಣ ಒಂದು ಜಪಾನಿನ ಒಂದು ಜನ್ ಗುರುವಿನ ಕಥೆಯನ್ನ ನಿಮ್ಗೆ ಹೇಳ್ಬೇಕಂತ ಅನಿಸ್ತಾ ಇದೆ. ಜಪಾನ್ ದೇಶದಲ್ಲಿ ಜನ್ ಗುರುಗಳು ಅಂದ್ರೆ ಸ್ವಲ್ಪ ಎಲ್ಲದರನ್ನು ತಿಳ್ಕೊಂಡಂತ ಒಬ್ಬ ಜನ್ ಗುರುಗಳು. ಅವ್ರ ಮುಂದೆ ಅಂದ್ರೆ ಅವರಲ್ಲಿ ಯಾವುದು ಹಮ್ಮು ಬಿಮ್ಮು ಒಂಥರ ಏನು ಮತ್ಸರ ಕೋಪ ಅಂತದಿಲ್ಲ, ಸಮಾನವಾದ ಕೂಲಾಗಿರುವಂತಹ ವ್ಯಕ್ತಿ, ಎಲ್ರಿಗೂ ಒಳ್ಳೆಯದನ್ನ ಹೇಳುವವರು, ಒಳ್ಳೆಯದನ್ನ ಬಯಸುವವರು, ಅಂತಹ ಒಂದು ಮೇಧಾವಿ, ಒಳ್ಳೆಯ ಗುರು ಜನ್ ಗುರು. ಇಂಥವ್ರ ಮುಂದೆ ಒಬ್ಬ ವ್ಯಕ್ತಿ ಅಂದ್ರೆ ಅವರು ಅವರ ಸಮಕಾಲೀನರಾಗ್ಬೇಕು ನಾವು ಅಂತ ಅನ್ಕೊಂಡು, ನನಗೆ ಎಲ್ಲಾ ತಿಳಿದಿದೆ, ನನಗೆ ಎಲ್ಲಾ ಬರ್ತದ, ನನಗೆ ಎಲ್ಲಾ ಗೊತ್ತು, ಜಗತ್ತಿನಲ್ಲಿ ನೀವು ಏನ್ ಕ್ವಶನ್ ಕೇಳಿದ್ರು ಆನ್ಸರ್ನ ಹೇಳಕ್ ಗಟ್ಟಿದೀನಿ, ನನಗ್ ಬರ್ತದ ಅನ್ನುವಂತಹ ಒಂದು ಅವನ ತಲೆಯಲ್ಲಿ ಇದೆ. ಅಂತ ಒಬ್ಬ ವ್ಯಕ್ತಿ ಆ ಗುರುಗಳ ಹತ್ರ ಹೋಗ್ತಾನೆ. ಗುರುಗಳ ಹತ್ರ ಹೋಗುವಾಗ ಅವರು ಅವನ ಬರುವುದನ್ನ ದೂರದಿಂದನೇ ಗ್ರಹಿಸ್ತಾರೆ. ಅದನ್ನ ಗ್ರಹಿಸಿದವರು ಏನ್ ಮಾಡ್ತಾರೆ ಅಂದ್ರೆ, ಒಂದು ಟೀ ಕಪ್ ತಗೊಳ್ತಾರೆ, ಅದನ್ನ ಖಾಲಿ ಕಪ್ ಇಡ್ತಾರೆ, ಟೀ ಸುರಿತಾರೆ ಅದ್ರಲ್ಲಿ. ಟೀ ಸುರಿದಂದ್ರೆ ಹೆಂಗೆ ಅಂದ್ರೆ ಅದು ತುಂಬಿರ್ತದ, ಟೀ ಕಪ್ನಲ್ಲಿ ಟೀ ತುಂಬಿರ್ತದ, ಆದ್ರೂ ಸುರಿದಿರ್ತಾರೆ. ಯಾವುದು ಈ ಏನದ ನಾವು ಕಿತ್ಲಿ ಅಂತೀವಲ್ಲ ಕೆಟಲ್, ಅದರಿಂದ ಸುರಿದಿರ್ತಾರ. ಅದು ತುಂಬಿರ್ತದೆ, ತುಂಬ ಬೀಳ್ತಿರ್ತದ.
ಅವಾಗ ಗುರು ಬರ್ತಾನ, ಅಂದ್ರೆ ಆ ವ್ಯಕ್ತಿ ಏನು ತಲೆಯೊಳಗೆ ಎಲ್ಲ ಇಟ್ ಇಟ್ಕೊಂಡಿರ್ತಾರಲ್ಲ ಆ ವ್ಯಕ್ತಿ ಬಂದು ಈ ಸಮಾಧಾನದಲ್ಲಿರೋ ಜನ ಗುರುನ್ ಕೇಳ್ತಾನ, ನಿಮ್ ತಲೆಗಿಲಿ ಕೆಟ್ಟದನ ಅಂತ ಕೇಳ್ದ. ತಲೆಗಿಲಿ ಕೆಟ್ಟದ, ಏನ್ ನಿಮಗೆ ತುಂಬಿದೆ ಚಾ, ಯಾಕೆ ಸುರಿತಾ ಇದ್ದೀರಿ ಅಂತ. ಆಗ ಆ ಗುರು ಒಂದು ಮಾತು ಹೇಳ್ತಾನ, ನಮಗೆಲ್ಲಾ ಗೊತ್ತೈತಂತ ನಾವು ಅಂದಾಗ ನಾವ್ ಏನ್ ಹೇಳಿದ್ರು ಎಲ್ಲ ಹೊರಗಡೆನೆ ಹೋಗ್ತದಂತ. ಅರ್ಥ ಆಯ್ತಲ್ಲ? ಈಗ ನಾವು ಎಲ್ಲ ನಾವು ತಿಳ್ಕೊಂಡೇವಂತೇಳಿ ಗುರು, ನಿಮ್ ಗುರುಗಳು ಲೆಕ್ಚರರ್ ನಿಂತು ಬಡ್ಕೊಂಡ್ರು ನಿಮ್ಗೆ ಹೋಗುದಿಲ್ಲ. ನಿಮಗೆ ಜ್ಞಾನದ ದಾಹ ಇರಬೇಕು. ಹೆಂಗ ಹೊಟ್ಟೆ ಹಸಿತೈತಲ್ಲ, ಹೊಟ್ಟೆ ಹಸಿದಾಗ ಅನ್ನ ರೊಟ್ಟಿ ಏನ್ ಬೇಕಂತ ಅನಿಸ್ತದಲ್ಲ, ಈ ಜ್ಞಾನದ ದಾಹನ ಹಂಗಿರ್ಬೇಕು. ಅಂದ್ರೆ ಇದರಲ್ಲಿ ಈ ಕಥೆಯ ಮರ್ಮ ಏನಂದ್ರೆ ಅರ್ಥ ಏನು ಕಪ್ಪಿದೆಯಲ್ಲ, ಎಷ್ಟು ಟೀ ಸುರಿದ್ರು ಅದು ಹೊರಗೆ ಹೋಗ್ಬಾರ್ದು. ಮೆದುಳಿನ ಶಕ್ತಿ ಅಷ್ಟಿದೆ ನಮ್ಗೆ, ನಿಮ್ಮ ಮೆದುಳಿನ ಶಕ್ತಿ ಅಷ್ಟಿದೆ. ಅದಕ್ಕೆ ಬೇಕಾಗಿರೋದು ಒಂದು ಐದತ್ತು ನಿಮಿಷ ರೆಸ್ಟ್ ಬೇಕಾಗಿರ್ತದ, ಮತ್ತೆ ಅದು ಅಲರ್ಟ್ ಆಗ್ತದ. ನೀವು ಮಲ್ಕೊಂಡ್ ಕೂಡಲೇ ಒಮ್ಮೆ ನಿದ್ದೆ ಬರಲ್ಲ, ಇನ್ನು ಹತ್ತೆಂಟು ವಿಚಾರ ಬರ್ತಾವ ಬರ್ತಾವ ತಾನೇ. ಹೆಚ್ಚಿಗೆ ಓದಿದ್ರೆ ಓದಿದ್ ಏನ್ ಓದಿದ್ವಿ ಏನಾಯ್ತು, ಬೆಳಿಗ್ಗೆ ಹೇಳ್ಬೇಕಾ ಏನು ಎತ್ತ ಅಂತೇಳಿ ಅದು ವಿಚಾರ ಬರ್ತದೆ. ಇನ್ನು ಮೊಬೈಲ್ ಹಿಡ್ಕೊಂಡು ಮಕ್ಕೊಂಡಿದ್ರೆ ಮೊಬೈಲ್ ಎಲ್ಲ ವಿಚಾರ ಬರ್ತಾವ. ಹೀರೋಗಳ ನೋಡಿದ್ರೆ ಅಂದ್ರೆ ಹೀರೋಗಳ ವಿಚಾರ ಬರ್ತಾವ, ಹುಡುಗರಾದ್ರೆ ಹೀರೋಯಿನ್ಗಳ ವಿಚಾರ ಬರ್ತಾವ. ಇಷ್ಟೇ. ಇದು ನಾವು ಸುಮ್ಮನೆ ಏನು ಹೇಳಬಾರ್ದು, ಹಾರ್ಡ್ ರಿಯಾಲಿಟಿ ಮಾತಾಡ್ಬೇಕು. ಯಾಕಂತಂದ್ರೆ ಇಲ್ಲಿ ನಾವು ರಿಯಾಲಿಟಿ ಮಾತಾಡಿದ್ರೆ ನಿಮಗೆ ಭವಿಷ್ಯನ ರೂಪಿಸ್ಕೊಳಕ್ ಅನುಕೂಲ ಆಗ್ತದೆ. ದೇಶದಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಜೂನ್ ತಿಂಗಳಲ್ಲಿ ಜಾರಿಗೆ ಬಂತು. ಇದಾದ ಒಂದು ಆರು ತಿಂಗಳಲ್ಲಿ ಒಂದು ನಮ್ಮ ದೇಶದಲ್ಲಿ ತಲ್ಲಣಗೊಳಿಸುವಂತಹ ಒಂದು ಪ್ರಕರಣ ನಡೀತು. ಯಾರ್ದು ಹೇಳ್ರಿ? ನಿರ್ಭಯ. ಎರಡ್ ಸಾವಿರದ ಹನ್ನೆರಡರಲ್ಲಿ ಎರಡ್ ಸಾವಿರ ನಿರ್ಭಯ ಪ್ರಕರಣ ಆಯಿತು. ಆ ಪ್ರಕರಣ ಆದಾಗ ಈ ಕಾಯ್ದೆಗೆ ಹೆಚ್ಚು ಒತ್ತು ಬಂದು ಅದರ ಇಂಪ್ಲಿಮೆಂಟೇಷನ್ ಆಗ್ತಾ ಇದೆ. ಈ ಕಾಯ್ದೆಯಡಿ ಮಗುವಿನ ಮೇಲೆ ಅಂದ್ರೆ ಹದಿನೆಂಟು ವರ್ಷದ ಒಳಗಿನ ಮಗುವಿನ ಮೇಲೆ ಏನಾದರೂ ಲೈಂಗಿಕವಾಗಿ ಹಲ್ಲೆ ನಡೆದಾಗ, ಲೈಂಗಿಕವಾಗಿ ಅಂದ್ರೆ ಹೆಣ್ಣು ಮಗುವರಾಗ್ಲಿ ಗಂಡು ಮಗುವಾಗ್ಲಿ ಅವರ ಮೇಲೆ ಲೈಂಗಿಕವಾಗಿ ಹಲ್ಲೆ ಆದಾಗ ಈ ಕಾಯ್ದೆಯಡಿಯಲ್ಲಿ ಆಯಾ ಕೃತ್ಯಕ್ಕೆ ಅನುಗುಣವಾಗಿ ಇಪ್ಪತ್ತು ವರ್ಷನೂ ಇದೆ, ಮೂರು ವರ್ಷಕ್ಕಿಂತನೂ ಹೆಚ್ಚಿಗೆ ಇದೆ, ಮೂರು ವರ್ಷಕ್ಕಿಂತ ಕಡಿಮೆನೂ ಇದೆ. ಇಲ್ಲಿ ಶಿಕ್ಷೆ ವಿಧಿಸುವಂತಹ ಜಿಲ್ಲಾ ನ್ಯಾಯಾಧೀಶರಿಗೆ ಅಧಿಕಾರ ಇದೆ. ಈ ಕಾಯ್ದೆ ಇಲ್ಲಿ ಗುಡ್ ಟಚ್ ಮತ್ತು ಬ್ಯಾಡ್ ಟಚ್ ಬಗ್ಗೆ ನಿಮ್ಮ ಆಲೆ ಆಲ್ರೆಡಿ ನಿಮ್ಮ ಸ್ಕೂಲಲ್ಲಿ ಹೇಳಿರ್ತಾರೆ. ಯಾವತ್ತು ಮಹಿಳೆಯನ್ನ, ಅಂದ್ರೆ ನಿಮ್ಮನ್ನಾಯ್ತು ಮಹಿಳೆಯರನ್ನಾಯ್ತು ಸ್ವಲ್ಪ ನೋಡೋದು ಬಂದಾಗ, ನಿಮ್ಗೆ ಅದ್ರ ಬಗ್ಗೆ ಅನಿಸ್ದಾಗ ಅಲ್ಲಿ ಎಲ್ಲಿ ಕಂಫರ್ಟೇಬಲ್ ಝೋನ್ ಇರಲ್ಲ ಅಲ್ಲಿ ನಿಲ್ಬೇಡ್ರಿ. ಕಂಫರ್ಟೇಬಲ್ ಎಲ್ಲಿರ್ತದೆ ಅಲ್ಲಿ ನಿಂತ್ಕೊಂಡ್ರೆ, ಕಂಫರ್ಟೇಬಲ್ ಎಲ್ಲಿಲ್ಲ ಅಲ್ಲಿ ದಯವಿಟ್ಟು ನಿಲ್ಬೇಡ್ರಿ. ಯಾಕಂತಂದ್ರೆ ಅದು ಒಳ್ಳೇದಾಗಿರಲ್ಲ.